ಸರಿ ಚಿನ್ನು, ಕೇರ್ಫುಲ್ಲಾಗಿ ಹೋಗಿ ಎಂಜಾಯ್ ಮಾಡಿ ಆಯ್ತಾ?
ಹ್ಮ್.
ನೀನಿಲ್ಲದೆ ತುಂಬ ಬೋರ್ ಹೊಡಿತಾ ಇದೆ. I really miss you.
I too miss you ಕಣೋ. ಬಾಯ್.
Bye Chinnu.
<chuckles>
ಅಮ್ಮೋರೆ, ಈಗ್ಲಾದ್ರೂ ಬಾಯಿ ಮುಚ್ಕೊಂಡ್ ಮಲ್ಕೋ.
ಹ್ಮ್.
ಸಾಕು ನಿನ್ ಲವ್ ಸ್ಟೋರಿ ಎಲ್ಲ. ಯಾರದು ಈ ಟೈಮಲ್ಲಿ ಬಾಗಲ್ ಬಡಿಯೋದು?
ಶೋ.
ಓಹ್, ನಿದ್ದೆ ಮಾಡಕ್ಕೆ ಬಿಡಲ್ಲ.
ಹ್ಮ್. ಹೇಳಿ ರಾಮು.
ಮೇಡಮ್, ನೀವು ಕೇಳಿದ್ನೆಲ್ಲ ತಗೊಂಡು ಬಂದ್ಬಿಟ್ಟೆ ಮೇಡಮ್.
ಹ್ಮ್. ಹೌದಾ? ಸರಿ. ಫ್ರಿಜ್ ಇದ್ಯಲ್ಲ, ಅದ್ರಲ್ಲಿ ಅದನ್ನಿಟ್ಬಿಡಿ.
ಓಕೆ ಮೇಡಮ್, ನಾನು ತೆಗೆದಿಟ್ಬಿಡ್ತೀನಿ.
ಹ್ಮ್. ಸರಿ, thank you.
Madam, ತಮ್ಮ ಬಂದ್ಬಿಡ್ತಾನೆ, ನಾನು ಅವನ ಜೊತೆ ಮನೆಗೆ ಹೊರಡ್ತೀನಿ.
ಹ್ಮ್. ಸರಿ.
ನೀವು ಕೇರ್ಫುಲ್ಲಾಗಿರಿ ಮೇಡಮ್.
ಓಕೆ.
ನಾನು ಆಚೆ ಡೋರ್ ಲಾಕ್ ಮಾಡಿಬಿಟ್ಟು ಹೋಗ್ತೀನಿ.
ಓಕೆ, ನಾವ್ ನೋಡ್ಕೋತೀವಿ, ನೀವು ಹೊರಡಿ.
Good night madam. Good night madam.
ಆ.
ಆ, Good night
Good night.
Good night Ramu.
Ramu.
Okay Ramu.
ಬರ್ತೀನಿ ಮೇಡಮ್. ಹ್ಞೂ ಹ್ಞೂ ಹ್ಞೂ.
Cheers.
Cheers. ಹ್ಮ್.
ಹ್ಮ್. ಹ್ಮ್. ಹ್ಮ್. ಅಯ್ಯೋ! ಏಯ್, ಏನೇ ವಾಸ್ನೆ ಇದು? ಇದನ್ನ ಹೇಗೆ ಕುಡೀತಾ ಇದೀರಾ?
ಇವಳೊಬ್ಳು ಲೇ, ಫಾಲ್ಸಲ್ ಬಂದ್ ಸ್ನಾನ ಮಾಡು ಅಂದ್ರೆ ಆಗಲ್ಲ, ಇಲ್ಲಿ ಕುಡಿ ಅಂದ್ರೆ ಕುಡಿಯಕ್ಕೂ ಆಗ್ತಿಲ್ಲ ನಿನ್ ಕೈಲಿ. ಏನೇ ನಿಂದು?
ಏ, ಅವಳು ಹಂಗೇನೆ, ಅವಳು ವೇಸ್ಟೇ, ನೀ ನೋಡಿ.
ಹ್ಮ್. ಹ್ಮ್.
ಹ್ಮ್ ಹ್ಮ್
ಹ್ಮ್.
ಹ್ಮ್.
ಆ? ಏಯ್, ಏನೇ ಇದು? ಇವ್ಳ್ ಹಿಂಗ್ ಕುಡೀತಾ ಇದಾಳೆ?
ಹ್ಮ್
ಸ್ವಲ್ಪ ಗ್ಯಾಪ್ ಬಿಟ್ಟು ಕುಡಿಬೋದಲ್ವೇ?
ನಿನ್ನೆ ಈ ಬೀರು ಕುಡಿದೇ ಇದ್ದ ಕಾರಣ ಏನಂದ್ರೆ, ಇವತ್ತು ಫಾಲ್ಸಲ್ಲಿ ಸ್ನಾನ ಮಾಡ್ಬೇಕಂತಾನೆ.
ಹಾ?
ನಿನಗಿದೆಲ್ಲ ಹೇಗೆ ಅರ್ಥ ಆಗತ್ತೆ? ಇದ್ರಲ್ಲಿರೋ ಕಿಕ್ಕೇ ಬೇರೆ.
ಹ್ಮ್ ಇವಳ್ಗೆ ಈ ಕಿಕ್ ಗೊತ್ತಿಲ್ಲ ಕಣೆ, ಆದ್ರೆ ಆ ಕಿಕ್ಕು ಹ್ಮ್.
ಏನೇ ಹೇಳ್ತಾ ಇದ್ಯಾ? ಯಾವ್ ಕೇಕ್ ಅದು?
ಏನೇ ಗೊತ್ತಿಲ್ದೇ ಇರೋಳ್ ಥರ ಕೇಳ್ತಿದ್ಯಾ?
ಹ್ಮ್.
ಮುಂದಿನ ವಾರ ಈ ಟೈಮಲ್ಲಿ ನೀನ್ ಎಲ್ಲಿರ್ತೀಯ ಯೋಚನೆ ಮಾಡು.
ಹ್ಮ್.
ಹ್ಮ್.
ತುಂಬಾ ಯೋಚಿಸ್ಬೇಡ. ನಿನ್ ಹಸ್ಬೆಂಡ್ ಜೊತೆ ಫಸ್ಟ್ ನೈಟ್ ರೂಮಲ್ಲಿರ್ತೀಯ ತಾನೇ?
ಹ್ಮ್. <chuckles> ಛೀ, ಸುಮ್ನೆ ಇರ್ಕಣೆ. <chuckles>
ಹ್ಮ್.
ಹ್ಮ್.
ಏನೇ ನಾಚ್ಕೆನಾ?
ಹ್ಮ್. <chuckles>
ಈ ಕಿಕ್ಕಿಗಿಂತ ಆ ಕಿಕ್ಕು ಹ್ಮ್.
ಅಯ್ಯೋ! <chuckles> ಹ್ಮ್.
ನೀನ್ಯಾಕೆ ದಿವ್ಯಾ ಇಷ್ಟೊಂದ್ ಡಲ್ ಆಗಿದ್ಯಾ?
ಈ ಸೆಟಪ್ ಎಲ್ಲ ನೋಡ್ವಾಗ ನನಗ್ ನಡೆದ ಘಟನೆ ಒಂದು ನೆನ್ಪಾಗ್ತಾ ಇದೆ.
ಏನೇ ಅದು?
ನಾನ್ ಯು ಎಸ್ ಹೋಗೋಕ್ಕಿಂತ ಮೊದ್ಲು ನಮ್ ಟೀಮ್ ಪ್ರಾಜೆಕ್ಟಿಗೆ ಸಕ್ಸಸ್ ಪಾರ್ಟಿ ಒಂದಿಟ್ರು.
ಹ್ಮ್. ಹ್ಮ್ ಹ್ಮ್.
ಮ್ಯಾನೇಜ್ಮೆಂಟೇ ಎಲ್ಲ ಅರೇಂಜ್ ಮಾಡಿದ್ರು. ಆಗ್ಲೇ ಆ ಘಟನೆ ನಡೀತು. ಅಲ್ಲೂ ಇದೇ ಥರಾನೇ. ಎಲ್ರೂ ಒಟ್ಟಿಗೆ ಎಣ್ಣೆ ಹೊಡ್ದ್ವಿ. ಎರಡ್ ರೌಂಡ್ ಮುಗೀತು.
ಹ್ಮ್.
ಆಮೇಲೆ ನೋಡು, ನನ್ ಸೀನಿಯರ್ ಮ್ಯಾನೇಜರು ಅರುಣ್ ಅಂತ ಒಬ್ಬ ಡ್ಯಾನ್ಸ್ ಆಡಕ್ ಕರ್ದ. ನಾನು ಹೋದೆ. ಆಡ್ತಾ ಇರೋವಾಗ ಸಡನ್ನಾಗಿ ನನ್ ಶೋಲ್ಡರ್ ಮೇಲೆ ಕೈ ಇಟ್ಬಿಟ್ಟ.
ಆ?
ನನಗೊಂಥರ ಆಯ್ತು. ನಾನು ಅದನ್ನ ಫ್ರೆಂಡ್ಲಿ ಆಗ್ ತಗೊಂಡು ಏನೂ ಹೇಳ್ಲಿಲ್ಲ. ಆಮೇಲೆ ನನ್ ಸೊಂಟದಲ್ಲಿ ಕೈ ಇಟ್ಟ. ಸರಿ, ಡ್ಯಾನ್ಸ್ ಸ್ಟೆಪ್ ಹಾಕೋದಿಕ್ಕೋಸ್ಕರ ಕೈ ಇಟ್ಟಂತ ನಾನು ಸುಮ್ನೆ ಇದ್ಬಿಟ್ಟೆ. ಆದ್ರೆ ಅವ್ನು ಅದನ್ನೇ ಅಡ್ವಾಂಟೇಜಾಗ್ ತಗೊಂಡು ಲಿಮಿಟ್‌ನ ದಾಟಿ ಮುಟ್ಟಬಾರ್ದ ಜಾಗದಲ್ಲೆಲ್ಲ ಅವ್ನ್ ಕೈ ಇಟ್ಬಿಟ್ಟ. ನನಗೆ ತುಂಬಾ ಸಿಟ್ ಬಂತು. ಆ ಸಿಟ್ಟಲ್ಲಿ ಅವ್ನ್ನ ಹೊಡ್ದ್‌ಬಿಟ್ಟೆ, ಅಲ್ಲಿಂದ ಹೊರ್ಟ್‌ಬಿಟ್ಟೆ. ಆಮೇಲೆ ಆ ಜಾಬ್‌ನ ರಿಸೈನ್ ಮಾಡಿ ಬೇರೆ ಜಾಬ್ ಸಿಕ್ಕಿ ಈಗ್ಲಿನ್ವರೆಗೂ ಯಾವ್ ತೊಂದ್ರೆನೂ ಇಲ್ಲ.
ನಿನಗ್ ಅಟ್ಲೀಸ್ಟ್ ಪರ್ವಾಗಿಲ್ಲ ದಿವ್ಯಾ. ನೀನ್ ಕೆಲ್ಸಕ್ ಹೋಗಿದ್ ಜಾಗದಲ್ಲಿ ಒಬ್ಬ ನಿನ್ ಜೊತೆ ತಪ್ಪಾಗ್ ನಡ್ಕೊಂಡ. ಅವನಿಗೊಂದ್ ಜಾಬ್ ಇತ್ತು, ಅವನಿಗೆಲ್ಲ ಗೊತ್ತಿರೋ ವಯಸ್ಸು. ಜಾಬ್ಗೋಗಿ ಚೆನ್ನಾಗ್ ಸಂಪಾದನೆ ಮಾಡ್ತಿದ್ರಿಂದ ನೀನು ಧೈರ್ಯವಾಗಿ ಫೇಸ್ ಮಾಡ್ಬಿಟ್ಟೆ. ಆದ್ರೆ ನನಗ್ ನಡ್ದಿದ್ ಘಟನೆ, ನಾನ್ ಲೆವೆಂತ್ ಸ್ಟ್ಯಾಂಡರ್ಡ್ ಓದ್ಬೇಕಾದ್ರೆ ನನಗ್ ಪಾಠ ಹೇಳ್ಕೊಡೋ ಒಬ್ರು ಲೆಕ್ಚರರು.
ಅಯ್ಯಯ್ಯೋ! ಏನೇ ಹೇಳ್ತಾ ಇದ್ಯಾ? ಸ್ಕೂಲಲ್ ಓದ್ವಾಗ್ಲಾ?
ಹೌದು ಕಣೆ, ನಾನವ್ನ ನೇರವಾಗಿ ಫೇಸು ಮಾಡ್ಲಿಲ್ಲ. ನಮ್ಮಪ್ಪ ಅಮ್ಮಂಗೂ ಹೇಳಕ್ಕಾಗ್ಲಿಲ್ಲ. ಮನೇಲಿ ಹೇಳಿದ್ರೆ ನನ್ನ ಸ್ಕೂಲಿಗೆ ಕಳ್ಸಲ್ಲ ಅನ್ನೋ ಭಯಕ್ಕೆ ಅವ್ರಿಗೆ ಹೇಳ್ದೇನೆ ನಿಜ ಮುಚ್ಚಿಟ್ಟೆ.
ಹಾಗೆ ಆ ಟೀಚರು ಏನೇ ಮಾಡಿದ್ರು? ಹೇಗೆ ಮ್ಯಾನೇಜ್ ಮಾಡ್ದೆ?
ನಾನ್ ಮೊದ್ಲೇ ಹೇಳ್ದೆ ತಾನೆ, ನಾನು ಓದಿದ್ದು ಕಾನ್ವೆಂಟಲ್ಲಿ.
ಹ್ಮ್.
ಅಲ್ಲಿ ಸ್ಕೂಲ್ ಯೂನಿಫಾರ್ಮ್ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತು ತಾನೆ? Short skirt. ನಾನ್ ಬೇರೆ ಫಸ್ಟ್ ಬೆಂಚಲ್ಲೇ ಕೂರ್ತಿದ್ದೆ. ಆ ಲೆಕ್ಚರರು ಕ್ಲಾಸಿಗೆ ಬಂದಾಗೆಲ್ಲ ಪದೇ ಪದೇ ಏನಾದ್ರೂ ಕೆಳಗಡೆ ಬಿಸಾಕಿ ಅದನ್ ಎತ್ಕೊಳ್ಳೋ ನೆಪದಲ್ಲಿ ಕೆಳಗಡೆ ಬಗ್ತಿದ್ದ. ಅವ್ನ್ ಕೆಳಗಡೆ ಬಗ್ದಾಗೆಲ್ಲ ಅವ್ನ್ ನೋಟ ಎಲ್ಲ ನನ್ ಕಡೆನೇ ಇರ್ತಾ ಇತ್ತು. ಆಗ ನಾನು ಅವನ್ನ ಗಮನಿಸ್ಲಿಲ್ಲ. ಅದಾದ್ಮೇಲೆ ಗೊತ್ತಾಗಿದ್ದು ಅವನ್ ನೋಟ ಕೆಟ್ಟದ್ದು ಅಂತ.
ನಮಗ್ ಕ್ಲಾಸ್ ತಗೊಳ್ವಾಗ ಅವ್ನ್ ನನ್ ಪಕ್ಕ ಬರ್ವಾಗೆಲ್ಲ ಕೆಳ್ಗಡೆ ಏನಾದ್ರೂ ಒಂದ್ ಹಾಕ್ತಿದ್ದ. ಬಗ್ಗಿ ಎತ್ಕೊ ಅಂತ ಹೇಳ್ತಿದ್ದ. ನಾನು ಕೆಳ್ಗಡೆ ಬಗ್ಗಿ ಎತ್ಕೊಳ್ಬೇಕಾದ್ರೆ ಒಂದ್ಸಲ ಸಡನ್ನಾಗ್ ಅವ್ನ ನೋಡ್ದೆ. ಅವ್ನ್ ನೋಟ.
ಹೇ, ಹ್ಮ್. ಅಳ್ಬೇಡ್ವೆ.
ಈಗ್ ನೆನೆಸ್ಕೊಂಡ್ರುನು ಅವನ್ ಮೇಲೆ ನನಗ್ ಎಷ್ಟು ಕೋಪ ಬರುತ್ ಗೊತ್ತಾ? ಅವ್ನ್ ಇಟ್ಟಿರೋ ಕ್ಲಾಸ್ ಟೆಸ್ಟಲ್ಲಿ ನಾನ್ ಮಾರ್ಕ್ಸ್ ಕಮ್ಮಿ ತೆಗ್ದೆ ಅಂತ ನನ್ನ ಲ್ಯಾಬಿಗ್ ಬಾ ಅಂತ ಅಂದ. ನಾನು ಈವ್ನಿಂಗ್ ಹೋದೆ. ನನಗ್ ಅಡ್ವೈಸ್ ಮಾಡ್ತೀನಿ ಅಂತ ಹೇಳಿ ನನ್ನ ಗಟ್ಟಿಯಾಗಿ ತಬ್ಕೊಂಡ. ನನಗೆ ನನಗ್ ಅಸಹ್ಯನೇ ಆಗೋಯ್ತು.
ಹೇ, ಅಳ್ಬೇಡ್ವೆ.
ಆಗ್ಲೇನೆ ನಮ್ಮಜ್ಜಿ ಸತ್ ಹೋದ್ರು ಅಂತ ಹೇಳಿ ನಮ್ಮಪ್ಪ ಬಂದಿದ್ದಾರೆ ಅಂತ ಸ್ಕೂಲಲ್ಲಿ ಅನೌನ್ಸ್ ಮಾಡಿದ್ರು. ಒಳ್ಳೆ ಕೆಲ್ಸ ನಾನು ಅಲ್ಲಿಂದ ತಪ್ಪಿಸ್ಕೊಂಡ್ ಬಂದ್ಬಿಟ್ಟೆ. ಅದಾದ್ಮೇಲೆ ಒನ್ ವೀಕಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಯ್ತು. ಎಕ್ಸಾಮ್ ಮುಗ್ಸಿ ಲೀವ್ ಕೊಟ್ರು. ಆ ಪ್ರಾಬ್ಲಮ್ಮು ಹಾಗೆ ಮುಗ್ದೋಯ್ತು.
ಹ್ಮ್ ಹ್ಮ್.
ಈ ಲೆಕ್ಚರರ್ಗಳೆಲ್ಲ ಯಾಕೆ ಹಿಂಗಾಡ್ತಾರೆ?
ಏಯ್, ಎಲ್ಲಾ ಟೀಚರ್ ಬಗ್ಗೆನೂ ತಪ್ಪಾಗ್ ಹೇಳ್ಬೇಡ್ವೇ. ನಿನ್ ಲೈಫಲ್ಲಿ ಒಂದ್ ಟೀಚರ್ ತಪ್ಪ್ ಮಾಡುದ್ರು. ಆದ್ರೆ ನನ್ ವಿಷ್ಯದಲ್ಲಿ ನನ್ ಬಾಳನ್ನ ಕಾಪಾಡಿದ್ದೇ ಒಂದ್ ಟೀಚರ್ ಕಣೇ.
ನಿನಗಂಥದ್ದೇನೇ ನಡೀತು?
ನನ್ ಊರಲ್ಲಿ ಫಿಫ್ತು ಓದುವಾಗ ನಮ್ ಊರ್ ದೇವಸ್ಥಾನ್ದಲ್ ಉತ್ಸವ ಅಂತ ಸ್ಕೂಲೆಲ್ಲ ಲೋಕಲ್ ಲೀವ್ ಅಂತ ಹಾಲಿಡೇ ಕೊಟ್ಬಿಟ್ರು.
ಹ್ಮ್.
ಅವತ್ ಅಪ್ಪ ಅಮ್ಮ ಇಬ್ರೂ ಕೆಲ್ಸಕ್ ಹೋದ್ಮೇಲೆ ನಾನ್ ಮಾತ್ರ ಮನೇಲ್ ಒಬ್ಳೇ ಇದ್ದೆ. ಆವಾಗ್ಲೇ ನನ್ ಮಾವ ಅಮ್ಮನತ್ರ ಏನೋ ಮಾತಾಡ್ಬೇಕಂತ ನಮ್ಮನೆಗ್ ಬಂದ್ರು. ಅಮ್ಮ ಅಪ್ಪ ಕೆಲ್ಸಕ್ ಹೋಗಿದಾರೆ ಅಂತ ಹೇಳ್ದ್ ತಕ್ಷಣ ಅವ್ರು ಹೋಗ್ತಾರೆ ಅಂತ ನೆನ್ಸ್ದೆ. ಆದ್ರೆ ಅವ್ರ್ ಹೋಗ್ದೇ ಅಮ್ಮನತ್ರ ಏನೋ ಮುಖ್ಯವಾದ್ ವಿಷ್ಯ ಮಾತಾಡ್ಬೇಕು ಅಂತ ಮನೇಲೇ ಉಳ್ಕೊಂಬಿಟ್ರು. ರಾತ್ರಿಯೆಲ್ಲ ಕೆಲ್ಸ ಮಾಡಿ ಮೈಕೈಯೆಲ್ಲ ತುಂಬಾ ಟಯರ್ಡ್ ಆಗಿದೆ ಅಂತ ಹಾಲಲ್ಲಿರೋ ಸೋಫಾನಲ್ಲಿ ಅಂಗಿಯೆಲ್ಲ ಬಿಚ್ಬಿಟ್ ಮಲ್ಕೊಂಬಿಟ್ರು.
ಹ್ಮ್. ಹ್ಮ್.
ನನ್ನ ಏನ್ ಮಾಡ್ತಾ ಇದ್ಯಾ ಅಂತ ಕೇಳುದ್ರು. ನಾನು ಎಕ್ಸಾಮಿಗ್ ಓದ್ತಾ ಇದೀನಿ ಅಂತ ಅವ್ರತ್ರ ಹೇಳ್ದೆ. ತಕ್ಷಣ ಅವ್ರು ಎಕ್ಸಾಮಿಗ್ ಓದ್ತಾ ಇದ್ಯಾ, ಸರಿ ಓದು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು. ನಾನ್ ಬೆಡ್ರೂಮಲ್ ಕೂತ್ಕೊಂಡ್ ಓದ್ತಾ ಇದ್ದೆ. ನಾನ್ ಯಾವಾಗ್ ಮಲ್ಕೊಂಡೆ ಅನ್ನೋದೇ ನನಗ್ ನೆನ್ಪೇ ಇಲ್ಲ. ಸಡನ್ನಾಗ್ ಒಂಥರ ಆಯ್ತು. ಕಣ್ಬಿಚ್ಚ್ ನೋಡುದ್ರೆ ಅವ್ರು ನನ್ ಹತ್ರ ಮಲ್ಕೊಂಡಿದ್ರು.
ಹ್ಮ್. ಏನೇ ಹೇಳ್ತಾ ಇದೀಯಾ?
ನನಿಗೊಂಥರ ಆಗ್ಬಿಡ್ತು.
ಮತ್.